ಸ್ನೇಹಿತರೆ, ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದು ವಿಡಿಯೋವನ್ನು ಮಾಡಿದ್ದೆ, ಅದೇನು ಅಂತಂದರೆ ಬೆಂಗಳೂರಲ್ಲಿರ್ತಕ್ಕಂಥ ಒಂದು ಉಚಿತ ವಿದ್ಯಾರ್ಥಿ ನಿಲಯದ ಬಗ್ಗೆ. ಸೊ ತುಂಬ ಜನ PUC ಆದಮೇಲೆ, ಪದವಿ ಆದಮೇಲೆ, ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಇನ್ನೇನೋ ಒಂದು ವ್ಯಾಸಂಗಕ್ಕಾಗಿ ಬೆಂಗಳೂರಿಗೆ ಬರ್ತೀರ. ಸೊ ಬೆಂಗಳೂರಿಗೆ ಬರುವಾಗ ಇಲ್ಲಿ ಪ್ರಮುಖವಾಗಿ ನೀವು ಕಾಲೇಜನ್ನು ವ್ಯಾಸಂಗ ಮಾಡಬೇಕು ಅಂತಂದರೆ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ವಸತಿ ಸೌಲಭ್ಯ. ಸೊ ಇಲ್ಲಿನ PGಗಳು ಆ್ಯಂಡ್ ಕಾಲೇಜ್ ಹಾಸ್ಟೆಲ್ಗಳ ಫೀಸನ್ನು ಭರಿಸೋದಕ್ಕೆ ಆಗದೇ ಇರುವಂಥ ಕೆಲವೊಂದಿಷ್ಟು ಆರ್ಥಿಕ ಪರಿಸ್ಥಿತಿ ಮನೆಯಲ್ಲಿ ವಿದ್ಯಾರ್ಥಿಗಳಿಗಿರುತ್ತೆ. ಅಂಥವ್ರಿಗಂತಾನೆ ಕೆಲವೊಂದಿಷ್ಟು ಉಚಿತ ವಿದ್ಯಾರ್ಥಿ ನಿಲಯಗಳು ಬೆಂಗಳೂರಿನಲ್ಲಿ ಇವೆ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಒಟ್ಟು 22ಕ್ಕೂ ಹೆಚ್ಚು ಒಂದು ಏನು ವೀರಶೈವ ಹಾಸ್ಟೆಲ್ಗಳಿವೆ, ಲಿಂಗಾಯತ ಉಚಿತ ವಿದ್ಯಾರ್ಥಿ ನಿಲಯಗಳು, ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ, ನೋಡ್ಬೋದು ನೀವು. ಮೊದಲನೇದಾಗಿ ನಾನು ಈಗ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೆ, ಆ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೆ. ಏನು ಅಂತಂದರೆ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಡಿಯಲ್ಲಿ ಬರ್ತಕ್ಕಂಥ ಜಗಜ್ಯೋತಿ ಶ್ರೀ ಬಸವೇಶ್ವರ ಉಚಿತ ವಿದ್ಯಾರ್ಥಿ ನಿಲಯ, ಇದು ಬಾಯ್ಸ್ ಹಾಸ್ಟೆಲು. ಸೊ ಇದು ಇರೋದು ಬಂದು MC layout ವಿಜಯನಗರದಲ್ಲಿ. ಇಲ್ಲೂ ಕೂಡ ಅಷ್ಟೇ, ನೀವು ಏನೇ ಡಿಗ್ರಿ, BSc, BCom, BA, BC ಯಾವುದೇ ಪದವಿ, ಅದರ ಜೊತೆ ಮಾಸ್ಟರ್ ಡಿಗ್ರಿ, ಪ್ಯಾರಾಮೆಡಿಕಲ್, ಡಿಪ್ಲೊಮಾ ಏನೇ ಕೋರ್ಸ್ ಮಾಡಿದ್ರೂ ಕೂಡ ಅಡ್ಮಿಷನನ್ನು ತೆಗೆದುಕೊಳ್ಬೋದು. ಬಟ್ ಪ್ರತಿ ವರ್ಷ ಜೂನ್ನಿಂದ ಸ್ಟಾರ್ಟಾಗಿ ಜುಲೈವರೆಗೂ ನಿಮಗೆ ಪ್ರವೇಶಾತಿಯನ್ನು ಕೊಡ್ತಾರೆ. ಹಾಗೆ ಲೇಡೀಸ್ಗೂ ಕೂಡ ಹಾಸ್ಟೆಲ್ ಇದೆ. ಹಾಗೆ ಮಹಿಳಾ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಉಚಿತ ವಿದ್ಯಾರ್ಥಿ ನಿಲಯ ಇದೆ, ಅದು ಕೂಡ ರಾಜಾಜಿನಗರಲ್ಲಿ ಇದೆ. ಇದನ್ನು ನೋಡ್ಬೋದು, ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ವೀರ ವೀರಾಗಿಣಿ ಅಕ್ಕನವರ ಉಚಿತ ಪ್ರಸಾದ ನಿಲಯ ಅಂತೇಳಿ. ಸೊ ಇದು ಕೂಡ ಅಷ್ಟೇ, PUC, BSc, BCom, BA, BCA ಒಟ್ಟಿನಲ್ಲಿ ಎನಿ ಡಿಗ್ರಿ, ಹಾಗೆ LLB, paramedical, diploma ಓದ್ತಾ ಇರುವಂಥ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿರುವಂಥ ಇದೊಂದು ಹಾಸ್ಟೆಲು. ಸೊ ಇದರದ್ದು ಕೂಡ ಪ್ರವೇಶಾತಿ ಸೇಮ್, ಪ್ರತಿ ವರ್ಷ ಜೂನಿಂದ ಜುಲೈವರೆಗೂ ಇರುತ್ತೆ. ಹಾಗೆಯೇ ಮುಂದುವರೆದ ಒಂದು ವಿಷಯವಾಗಿ ಇನ್ನಷ್ಟು ಹಾಸ್ಟೆಲ್ಗಳ ವಿಳಾಸ ಕೂಡ ಇದೆ. ವಿಶೇಷವಾಗಿ ಇದು ಒಂದೊಂದು ಕೊಟ್ಟು ಇದರಲ್ಲಿ ಬರುತ್ತೆ ಮುರುಘರಾಜೇಂದ್ರ ವಿದ್ಯಾರ್ಥಿ ನಿಲಯ ಅಂತೇಳಿ, ಇದು ಕೂಡ ಇದೆ. ಆ್ಯಂಡ್ ಗುಬ್ಬಿ ತೋಟದಪ್ಪ ಚಾರಿಟೇಬಲ್ ಟ್ರಸ್ಟ್, ಇದು ಹುಡುಗರ ವಸತಿ ನಿಲಯ, ಇದು ತುಂಬ ಫೇಮಸ್ಸು, ತೋಟದಪ್ಪ ಛತ್ರ ಅಂತೇಳಿ ಕರಿತೀವಿ. ಇದು ರೈಲ್ವೆ ಸ್ಟೇಷನ್ ಹತ್ರ ಏನು ಮೆಜೆಸ್ಟಿಕ್ ಇದೆಯಲ್ಲ ಅಲ್ಲಿರುವಂಥ ಹಾಸ್ಟೆಲು. ಈ ರೀತಿಯಾಗಿ ಹಲವಾರು ವಿದ್ಯಾರ್ಥಿ ನಿಲಯಗಳು ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ, ವ್ಯಾಸಂಗಕ್ಕೆ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಸಹಾಯಕವಾಗುವ ನಿಟ್ಟಿನಲ್ಲಿ ಇವೆ. ನಾನು ಈಗ ಹೇಳಿರ್ತಕ್ಕಂಥದ್ದು ಇದು ಪ್ರಮುಖ ಒಂದು 4 ಹಾಸ್ಟೆಲ್ಗಳು. ಹಾಗೆ ನೀವು ಬೇರೆ ಬೇರೆ ಹಾಸ್ಟೆಲ್ಗಳ ವಿಳಾಸ ಕೂಡ ಇದೆ. ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದರೆ ನಾನು ಯಾರಾದರೂ ಕಮೆಂಟ್ ಮಾಡಿದರೆ ನಾನು ಅವರಿಗೆ ಈ ಒಂದು ಮಾಹಿತಿ ಇರುವಂಥ PDF ನಿಮ್ಗೆ ಕಳಿಸ್ಕೊಡ್ತೀನಿ, ನಿಮಗೆ ತುಂಬ ಸಹಾಯಕ ಆಗಬಹುದು. ಹಾಗೆಯೇ ತುಂಬ ಹಾಸ್ಟೆಲು. ಆ್ಯಂಡ್ ಇನ್ನೊಂದು ಹಾಸ್ಟೆಲ್ KG circle ಹತ್ರ ಇರೋದು ಸರ್ಪಭೂಷಣ, ಇದು ಬಾಯ್ಸ್ ಹಾಸ್ಟೆಲು. ಇಲ್ಲಿ ನಿಮಗೆ ವಿಶೇಷವಾಗಿ PUC, ITI, CA, diploma ಈ ರೀತಿ ಫಾರ್ಮಸಿಯನ್ನು ಓದ್ತಕ್ಕಂಥವರಿಗೆ ಅಡ್ಮಿಷನ್ನ ತೆಗೆದುಕೊಳ್ತಾರೆ. ಕೆಲವೊಂದಿಷ್ಟು ಹಾಸ್ಟೆಲ್ಗಳು ಸರ್ಪಭೂಷಣ ಲೇಡೀಸ್ ಹಾಸ್ಟೆಲ್ ಇದೆ ಇನ್ನೊಂದು, ಅದು ಓನ್ಲಿ ಫಾರ್ BE ಓದೋರಿಗೆ ಮಾತ್ರ ಇಲ್ಲಿ ಅಡ್ಮಿಷನನ್ನು ತೆಗೆದುಕೊಳ್ತಾರೆ.
ಇನ್ನೊಂದು ಸರ್ವಮಂಗಳಮ್ಮ ಅಂತೇಳಿ ಹಲವಾರು ಹಾಸ್ಟೆಲ್ಗಳು, ಒಟ್ಟು TC Gowramma hostel, ಇದು ಚಿಕ್ಕಪೇಟೆಯಲ್ಲಿ ಬರುತ್ತೆ. ಈ ರೀತಿಯಾದಂಥ ಕಂಪ್ಲೀಟ್ ಆದಂಥ ಒಟ್ಟು 22 ವಸತಿ ನಿಲಯಗಳ ಒಂದು ಮಾಹಿತಿ ಇದೆ. ಯಾರಿಗಾದರೂ ಖಂಡಿತವಾಗಿ ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ಆಲ್ರೆಡಿ ಕೆಲವರು PUCಯನ್ನು ವ್ಯಾಸಂಗವನ್ನು ಮುಗಿಸಿ ಇನ್ನೇನು ಫಲಿತಾಂಶ ಆದಮೇಲೆ ನೀವು ಡಿಗ್ರಿ, ಇಂಜಿನಿಯರಿಂಗು ಅಥವಾ ಇನ್ನೇನು ವ್ಯಾಸಂಗ ಮಾಡೋದಕ್ಕೆ ಬೆಂಗಳೂರಿಗೆ ವಿಶೇಷವಾಗಿ ಒಂದಿಷ್ಟು ಪ್ರತಿಷ್ಠಿತ ಕಾಲೇಜುಗಳಿಗೆ ಬರ್ತೀರಾ. ಬಟ್ ಕಾಲೇಜು ಬಂದ ಮೇಲೆ ನಿಮಗೆ ಇಲ್ಲಿ ಉಳ್ಕೊಂಡು ಓದೋದಕ್ಕೆ ಖಂಡಿತವಾಗಿ ಹಾಸ್ಟೆಲ್ ಸೌಲಭ್ಯ ಬೇಕೇ ಬೇಕು. ನಿಮಗೆ ಹಾಸ್ಟೆಲ್ ಸೌಲಭ್ಯ ಬೇಕನ್ನಿಸಿದಾಗ ಈ ಒಂದು ಮಾಹಿತಿ ತುಂಬ ಸಹಾಯ ಆಗುತ್ತೆ. ಹಾಗೆ ಎಲ್ಲ ಹಾಸ್ಟೆಲ್ಗಳ ನೀವು ಒಂದು ಹೆಡ್ ಆಫೀಸ್ ಆಗಿರ್ಬೋದು, ಇದೆಲ್ಲದರ ಒಂದು ಮಾಹಿತಿಯನ್ನು ನಿಮಗೆ ಕಂಪ್ಲೀಟಾಗಿ ನಾನು ಪ್ರೊವೈಡ್ ಮಾಡ್ತೀನಿ. ದಯವಿಟ್ಟು ಯಾರಿಗೆ ಈ ಒಂದು ಮಾಹಿತಿ, ಹೆಚ್ಚಿನ ಮಾಹಿತಿ ಅವಶ್ಯಕತೆ ಇದೆ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇದರ ಒಂದು ನನಗೆ ಇಂಥ ಒಂದು ಹಾಸ್ಟೆಲ್ದು ಈ ರೀತಿ ಮಾಹಿತಿ ಬೇಕು ಅಂತ ನಾನು ಖಂಡಿತವಾಗಿ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.